ಒಬ್ರು ಮೂವತ್ತು ವರ್ಷದ ಅಸಿಸ್ಟೆಂಟ್ ಪ್ರೊಫೆಸರ್ ಕೇಳ್ತಿದ್ದಾರೆ, ನಮಸ್ಕಾರ ಸರ್, ಇತ್ತೀಚೆಗೆ ನನ್ನ ಸ್ನೇಹಿತರು ಮತ್ತು ಸಹೋದ್ಯೋಗಿಗಳೊಂದಿಗೆ ಮಾತನಾಡ್ತಿರಬೇಕಾದ್ರೆ ನಾನು ಉಪನಿಷತ್ತುಗಳ ಬಗ್ಗೆ ಹೆಚ್ಚು ಹೇಳ್ತಿರ್ತೀನಿ. ಆದರೆ ಅವರು ಇದನ್ನ ಒಂದು ವಿಚಿತ್ರವಾದ ವಿಭಿನ್ನವಾದ ಓದಿನಂತೆ ನೋಡ್ತಾರೆ. ಅಂದ್ರೆ ನಾನೇನೋ ವಿಶಿಷ್ಟವಾದ ವಿಷಯಗಳನ್ನ ಓದ್ತಾ ಇದ್ದೀನಿ ಅನ್ಕೊಳ್ತಾರೆ. ಆದ್ರೆ ಉಪನಿಷತ್ತುಗಳು ಜೀವನದ ಮೂಲತತ್ವಗಳಷ್ಟೇ ಮಾತ್ರವಲ್ಲ, ಅವು ಅಧಿಕೃತ ಮಾರ್ಗದರ್ಶನ ಅನ್ನೋದನ್ನ ಅವರಿಗೆ ಅರ್ಥ ಮಾಡಿಸೋಕೆ ನನ್ನಿಂದ ಆಗ್ತಿಲ್ಲ. ನನ್ನ ಸಾಮಾಜಿಕ ವಲಯದಲ್ಲಿ ಒಬ್ಬ ಅಕಾಡೆಮಿಷಿಯನ್ ಮಾತಿಗೆ ಭಾರಿ ಮಹತ್ವವಿರುತ್ತೆ. ಆದರೂ ನಾನು ಹೇಗೆ ಹೇಳಬೇಕು ಅನ್ನೋದು ಸ್ಪಷ್ಟವಾಗ್ತಿಲ್ಲ. ಉಪನಿಷತ್ತುಗಳಂದ್ರೆ ಅವು ಬರೀ ಸೈಡ್ ಸ್ಟಡಿ ಅಲ್ಲ, ಬದಲಾಗಿ ಕಣ್ಣಿಗೆ ಕಾಣಿಸುವ ಮತ್ತು ಕಿವಿಗೆ ಕೇಳಿಸುವ ಎಲ್ಲ ವಿಷಯಗಳ ಸಾರ ಕೂಡ ಅದರಲ್ಲೇ ಇದೆ. ಕೊನೆಯಲ್ಲಿ ಯಾವುದೇ ಪ್ರಶ್ನೆ ಕಾಣ್ತಿಲ್ಲ. ಆದ್ರೆ ನನಗನಿಸತ್ತೆ ಅವರು ಕೇಳ್ತಾ ಇರೋದು ಉಪನಿಷತ್ತುಗಳು ನಿಜವಾಗ್ಲೂ ಜೀವನದ ಸಾರ ಮತ್ತು ಅಧಿಕೃತ ಆಧಾರ ಅನ್ನೋದನ್ನ ನಾನು ಅವರಿಗೆ ಹೇಗೆ ಮನಗಾಣಿಸಲಿ ಅಂತ ಕೇಳ್ತಾ ಇದ್ದಾರೆ. ಮತ್ತು ಹಾಗೆ ಯಾಕೆ ಅಂತ.
ನೀವು ಉಪನಿಷತ್ತಿನೊಳಗೆ ಇನ್ನೂ ಆಳವಾಗಿ ಹೋಗ್ತಾನೇ ಇರಬೇಕಾಗತ್ತೆ. ಆಗ ಒಂದೇ ಸಲಕ್ಕೆ ಎರಡು ವಿಷಯಗಳು ಸಂಭವಿಸುತ್ತವೆ. ಮೊದಲನೆಯದಂದ್ರೆ ನಿಮ್ಮಲ್ಲೇ ಒಂದು ದೃಢ ನಂಬಿಕೆ ಮತ್ತು ವಾದ ಮಾಡೋದಕ್ಕೆ ಬೇಕಾದ ಸಮರ್ಪಕ ಆಧಾರ ಸಿಗತ್ತೆ. ಹಾಗಾಗಿ ನೀವು ಬೇರೆಯವರಿಗೆ ಹೆಚ್ಚು ಖಚಿತವಾಗಿ ಮತ್ತು ಪರಿಣಾಮಕಾರಿಯಾಗಿ ತಿಳಿಸಿ ಹೇಳಬಹುದು. ಎರಡನೆಯದು, ಬೇರೆಯವರಿಗೆ ಮನವರಿಕೆ ಮಾಡಿಕೊಡ್ಬೇಕು ಅನ್ನೋವಂಥ ಅಗತ್ಯವೇ ನಿಮಗೆ ಆಗ ಕಾಣೋದಿಲ್ಲ. ನಿಮಗೆ ಬೇರೆಯವರನ್ನ ಕನ್ವಿನ್ಸ್ ಮಾಡೋಕೆ ಬೇಕಾಗುವ ಶಕ್ತಿ, ತರ್ಕ, ಸ್ಪಷ್ಟತೆ ಎಲ್ಲವೂ ಸಿಗತ್ತೆ. ಅದೇ ಸಮಯದಲ್ಲಿ ಬೇರೆಯವರನ್ನ ಕನ್ವಿನ್ಸ್ ಮಾಡಲೇಬೇಕು ಅನ್ನೋ ಅಗತ್ಯವೂ ನಿಮಗೆ ಕಡಿಮೆಯಾಗತ್ತೆ. ನಿಮ್ಮಲ್ಲಿ ಕನ್ವಿನ್ಸ್ ಮಾಡಬೇಕು ಅನ್ನೋ ತೀವ್ರತೆ ತುಂಬಾ ಇದೆ ಅನ್ನೋದು ನಿಮ್ಮ ಪ್ರಶ್ನೆಯಲ್ಲಿ ನನಗೆ ಕಾಣಿಸ್ತಿದೆ. ಯಾಕೆ ಗೊತ್ತಾ? ಒಂದು ಕಡೆ ನಿಮಗೆ ಉಪನಿಷತ್ತುಗಳ ಸಹವಾಸವನ್ನು ಕಳೆದುಕೊಳ್ಳಬಾರದು ಅಂತ ಇದೆ, ಮತ್ತು ಇನ್ನೊಂದು ಕಡೆ ನಿಮ್ಮ ಹಳೆಯ ಗೆಳೆಯರ ಸಹವಾಸ ಬಿಟ್ಟು ಹೋದೀತು ಅನ್ನೋ ಆತಂಕ. ನೀವು ಇತ್ತ ಉಪನಿಷತ್ತಿನೊಂದಿಗೆ ಇದ್ದೀರಿ ಮತ್ತು ಆ ಕಡೆ ಉಪನಿಷತ್ತನ್ನು ಒಪ್ಪಿಕೊಳ್ಳದ ಜನರೊಂದಿಗೆ ಇದ್ದೀರಿ. ಅಂಥ ಜನರ ಜೊತೆ ಇದ್ದು ನಿಮಗೆ ಮಾಡಬೇಕಿರೋದೇನು? ಈಗಿನ ಪರಿಸ್ಥಿತಿಯಲ್ಲಿ ನೀವು ಅವರಿಗೆ ಉಪನಿಷತ್ತುಗಳ ಬಗ್ಗೆ ಹೇಳಿ ಏನೋ ಒಂದು ಉಪಕಾರ ಮಾಡಬೇಕು ಅಂತಿಲ್ಲ. ಆದರೆ ಇವಾಗ ನೀವು ಬೇರೆಯವರಿಗೆ ವಿವರಿಸಲೇಬೇಕು ಅನ್ನೋ ಒಂದು ಅಗತ್ಯ ನಿಮ್ಮನ್ನು ಕಾಡ್ತಾ ಇದೆ. ಯಾಕಂದ್ರೆ ಬಹುಶಃ ನಿಮಗೆ ಅವರಿಲ್ಲದೆ ಇರೋದಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ನೀವು ಉಪನಿಷತ್ತುಗಳನ್ನು ಇನ್ನೂ ಸಾಕಷ್ಟು ಆಳವಾಗಿ ಅಧ್ಯಯನ ಮಾಡಿಲ್ಲ ಅನ್ನೋದೇ ಇದಕ್ಕೆ ಕಾರಣ. ಕೆಟ್ಟ ಸಾಂಗತ್ಯದಿಂದ ಮುಕ್ತರಾಗದ ಹೊರತು ಇನ್ನು ಬೇರೆ ಯಾವ ಮುಕ್ತಿ ಇರೋದಕ್ಕೆ ಸಾಧ್ಯ? ಉಪನಿಷತ್ತುಗಳು ನಿಮಗೆ ಕೆಟ್ಟ ಸಾಂಗತ್ಯವನ್ನು ತಿರಸ್ಕರಿಸೋದಕ್ಕೆ ಬೇಕಾದ ಶಕ್ತಿಯನ್ನು, ವಿಶ್ವಾಸವನ್ನು ನೀಡಲೇ ಇಲ್ಲ ಅಂದ್ರೆ ಅವುಗಳ ಉಪಯೋಗ ಏನು?
ಉಪನಿಷತ್ತುಗಳನ್ನ ನಿಂದಿಸುವವರನ್ನಷ್ಟೇ ಕೆಟ್ಟ ಸಾಂಗತ್ಯ ಅನ್ಕೋಬೇಡಿ. ಯಾರಾದ್ರೂ ಉಪನಿಷತ್ತುಗಳನ್ನ ವಿಚಿತ್ರ ರೀತಿಯಲ್ಲಿ ಆಟವಾಡೋ ವಸ್ತುವಿನ ಥರ ನೋಡಿದ್ರೆ ಆಗ ಅದು ಕೂಡ ಕೆಟ್ಟ ಸಾಂಗತ್ಯವೇ. ಇನ್ನೇನ್ ಮತ್ತೆ ಕೆಟ್ಟ ಸಂಗತಿ ಅಂದ್ರೆ? ಇನ್ನೇನು ಕೆಟ್ಟ ಸಂಗತಿ ಅಂದ್ರೆ? ಹಾಗಾಗಿ ಇದನ್ನೊಂದು ವಿಚಿತ್ರ ಸಂಯೋಜನೆ ಅನ್ನಬಹುದು. ಒಂದೆಡೆ ನೀವು ಬೇರೆಯವರಿಗೆ ವಿವರಿಸೋಕೆ ಇನ್ನೂ ಹೆಚ್ಚು ಸಮರ್ಥರಾಗ್ತೀರಿ, ಮತ್ತೊಂದೆಡೆ ಅವರಿಗೆ ವಿವರಿಸಬೇಕು ಅನ್ನೋ ಅಗತ್ಯವೇ ಕಡಿಮೆ ಆಗ್ಬಿಡತ್ತೆ. ಹಾಗಾಗಿ ಒಂದು ಹೊಣೆಗಾರಿಕೆ ಅಂತ ಭಾವಿಸಿ ನೀವು ಬೇರೆಯವರಿಗೆ ವಿವರಿಸೋದಕ್ಕೆ ಹೋಗಲ್ಲ. ಅಥವಾ ಅವರು ಇಲ್ಲದೆ ನಾನು ಬದುಕೋಕೆ ಸಾಧ್ಯವಿಲ್ಲ ಅಂತಾನೂ ಅಲ್ಲ. ಈಗ ಆತಂಕ ಪಟ್ಕೊಂಡು ನೀವು ಬೇರೆಯವರಿಗೆ ವಿವರಿಸೋಕೆ ಹೋಗಲ್ಲ. ಬದಲಿಗೆ ನಿಮ್ಮ ಸಾಮರ್ಥ್ಯದ ಮೇಲೆ ನೀವು ವಿವರಿಸ್ತೀರಿ. ಮತ್ತು ಆಗಲೇ ಕಥೆಯೊಳಗಿನ ಸ್ವಾರಸ್ಯ ಮುಂದುವರಿಯತ್ತೆ. ನೀವು ಬೇರೆಯವರಿಗೆ ವಿವರಿಸೋಕೆ ಆಸಕ್ತಿ ತೋರಿಸದೇ ಇರೋದನ್ನ ನೋಡಿದಾಗ, ಯೋಗ್ಯರಲ್ಲದವರಿಗೆ ಮಾತಾಡೋ ಕುತೂಹಲ ಕೂಡ ನಿಮ್ಮಲ್ಲಿಲ್ಲ ಅನ್ನೋದನ್ನ ಅವರು ತಿಳ್ಕೊಂಡಾಗ ಖಂಡಿತವಾಗಿಯೂ ಈ ಉಪನಿಷತ್ತುಗಳಲ್ಲಿ ಶಕ್ತಿ ಇದೆ ಅನ್ನೋದನ್ನ ಅವರೇ ಮನಗಾಣ್ತಾರೆ. ನೀವು ಏನೋ ಒಂದು ಮುಖ್ಯವಾದ ವಿಷಯವನ್ನ ಅರ್ಥ ಮಾಡ್ಕೊಂಡಿದ್ದೀರಿ ಅನ್ನೋದು ಆಗ ಅವರಿಗೆ ತಿಳಿಯತ್ತೆ. ಈಗ ಅವರು ಅಂಗಲಾಚುತ್ತಾ ನಿಮ್ಮ ಹತ್ರ ಬರ್ತಾರೆ. ದಯವಿಟ್ಟು ನಿಮಗೆ ಏನು ಗೊತ್ತಾಗಿದೆ ಅಂತ ಹೇಳಿ, ನಿಮಗೆ ಏನು ತಿಳಿದಿದೆ ಅಂತ ನಮಗೆ ಹೇಳಿ ಅಂತ ಕೇಳ್ತಾರೆ. ಆದರೆ ಆಗ ಅವರಿಗೆ ವಿವರಿಸೋಕೆ ನೀವು ಆತುರರಾಗಿರಲ್ಲ. ಆವಾಗ ನೀವು ಯೋಗ್ಯರಾದ ಕೇಳುಗರನ್ನು ಆರಿಸ್ಕೋತೀರಿ. ಯೋಗ್ಯ ಕೇಳುಗರಿದ್ದರೆ ಅವರಿಗೆ ಅರ್ಥ ಮಾಡಿಕೊಡುವ ಸಾಮರ್ಥ್ಯ ನಿಮ್ಮಲ್ಲಿ ತುಂಬಾ ಇದೆ ಅನ್ನುವುದು ನಿಮಗೆ ಗೊತ್ತಾಗತ್ತೆ. ಆರಂಭದಲ್ಲಿ ಸ್ಥಿತಿ ಸಂಪೂರ್ಣವಾಗಿ ತದ್ವಿರುದ್ಧವಾಗಿರುತ್ತೆ. ಬೇರೆಯವರಿಗೆ ವಿವರಿಸಬೇಕು ಅನ್ನೋ ತೀವ್ರತೆ ನಿಮ್ಮಲ್ಲಿ ತುಂಬಾ ಇರುತ್ತೆ. ಆದ್ರೆ ವಿವರಿಸೋ ಸಾಮರ್ಥ್ಯವೇ ಇರೋದಿಲ್ಲ. ಹಾಗಾಗಿ ಏನಾಗತ್ತೆ ಅಂತ ನೀವು ಊಹಿಸಬಹುದು. ನೀವು ಎಲ್ಲರ ಹಿಂದೆ ಓಡಾಡ್ಕೊಂಡು ಜನರನ್ನ ಸೇರಿಸಿ, ನಾನು ಇತ್ತೀಚೆಗೆ ಓದೋಕೆ ಶುರು ಮಾಡಿರೋ ಉಪನಿಷತ್ತುಗಳು ಎಷ್ಟು ಚೆನ್ನಾಗಿವೆ ನೋಡಿ ಅಂತ ಕನ್ವಿನ್ಸ್ ಮಾಡೋಕೆ ಪ್ರಯತ್ನಿಸ್ತೀರಿ. ಆದರೆ ನಿಮ್ಮಲ್ಲಿ ಆಳವಾದ ತಿಳುವಳಿಕೆ ಅಷ್ಟಾಗಿ ಇರೋದಿಲ್ಲ. ಆದ್ದರಿಂದ ನೀವು ಸೇರಿಸಿದ ಜನರ ಮೇಲೆ ನಿಮ್ಮಿಂದ ಯಾವುದೇ ಪ್ರಭಾವ ಆಗಲ್ಲ. ನಿಮ್ಮ ವಾದಗಳಲ್ಲಿ ಯಾವುದೇ ಗಹನತೆ ಇರೋದಿಲ್ಲ. ನೀವು ನಿಮ್ಮ ಸಂಬಂಧಗಳನ್ನು ಮತ್ತು ಗೆಳೆತನವನ್ನು ಉಳಿಸಿಕೊಳ್ಳಬೇಕು ಅನ್ನೋ ಆತುರತೆಯಿಂದ, ಆತಂಕದಿಂದ ನೀವು ಸೇರಿಸಿದ ಜನಸಮೂಹ ಇದು. ಆದರೆ ಈ ಜನಸಮೂಹ ಏನೂ ಅರ್ಥವಾಗದೆ ಸುಮ್ಸುಮ್ಮನೆ ಗೊಂದಲಕ್ಕೊಳಗಾಗತ್ತೆ, ತಮಾಷೆಯಾಗಿ ನೋಡತ್ತೆ. ಇವನೇನಪ್ಪ ಈಗ ಹೊಸದಾಗಿ ಇದ್ಯಾವುದರ ಹಿಂದೆ ಬಿದ್ದಿದ್ದಾನಪ್ಪ ಇವನು ಅಂತ ಗೇಲಿ ಮಾಡೋಕೆ ಶುರು ಮಾಡತ್ತೆ.
ಒಟ್ನಲ್ಲಿ ಉಪನಿಷತ್ತುಗಳಿಗೆ ಒಂದು ಕೆಟ್ಟ ಹೆಸರು ತಂದುಕೊಟ್ಟ ಹಾಗಾಗತ್ತೆ. ಆಧ್ಯಾತ್ಮಿಕ ವಿಷಯದಲ್ಲಿ ಯಾವುದೇ ತರಹದ ಗಂಧಗಾಳಿಯೂ ಇಲ್ಲದ ಒಬ್ಬ ಚುರುಕಾದ ವ್ಯಕ್ತಿ ಬರ್ತಾನೆ, ಬಂದು ಒಂದು ತಮಾಷೆಯ ಪ್ರಶ್ನೆಯನ್ನ ಕೇಳಿಬಿಡ್ತಾನೆ. ಆಗ ನಿಮ್ಮ ಹತ್ರ ಸರಿಯಾದ ಉತ್ತರವೇ ಇರಲ್ಲ. ಹಾಗಾದ್ರೆ ಉಪನಿಷತ್ತುಗಳಿಗೆ ನೀವೇನು ಮಾಡಿದ್ದ ಹಾಗಾಯ್ತು? ಅದಕ್ಕೆ ಕೆಟ್ಟ ಹೆಸರು ತಂದು ಕೊಟ್ಟಂತಾಗತ್ತೆ. ಅಯೋಗ್ಯ ವ್ಯಕ್ತಿಗಳನ್ನ ತಿರಸ್ಕರಿಸುವಂಥ ಶಕ್ತಿಯನ್ನ ಗಳಿಸೋದೇ ಮುಕ್ತಿಯೆಡೆಗಿನ ಮೊದಲ ಹೆಜ್ಜೆ. ಅವರ ಜೊತೆಗೆ ಇರಬೇಕಾದ ಅಗತ್ಯವೇನಿದೆ ನಿಮಗೆ? ಒಂದ್ ವೇಳೆ ಯಾರಾದ್ರೂ ಯೋಗ್ಯ ವ್ಯಕ್ತಿ ನಿಮಗೆ ಸಿಕ್ಕರೆ ಆಗ ನೀವು ಅವನಿಗೋಸ್ಕರ ಎಲ್ಲವನ್ನೂ ಮಾಡಿ. ಆ ವಿಶೇಷ ಜ್ಞಾನವನ್ನು ಅವನಿಗೂ ತಿಳಿಸಿಕೊಡಿ. ಆದರೆ ಯೋಗ್ಯರಲ್ಲದವರಿಗೆ, ಇಚ್ಛೆಯಿಲ್ಲದವರಿಗೆ ಅದರ ಬಗ್ಗೆ ಯಾವುದೇ ಗೌರವ ಇರಲ್ಲ. ಜನ ಇಲ್ಲಿಗೆ ಬರ್ತಾರೆ, ಉಪನಿಷತ್ತುಗಳನ್ನ ತಗೊಂಡು ಹೋಗ್ತಾರೆ. ಅವರ ಪೋಷಕರು ಅಥವಾ ಅವರ ಸಂಗಾತಿಗಳು ಆ ಉಪನಿಷತ್ತುಗಳ ಮಾತುಗಳಿಗೆ ಗಮನ ಕೊಡಲ್ಲ ಅಂತ ಆಮೇಲೆ ಬಂದು ಗೋಳಾಡ್ತಾರೆ. ನಾನು ಅವರನ್ನ ಕೇಳ್ತೀನಿ, ಈ ಜ್ಞಾನವನ್ನ ಮೊದಲಿಗೆ ನಿಮ್ಮ ಸಂಗಾತಿಗೇನೆ ಅಥವಾ ನಿಮ್ಮ ತಂದೆ ತಾಯಿಗೇನೆ ಕೊಡಬೇಕು ಅಂತ ನಿಮಗೆ ಯಾಕನಿಸತ್ತೆ? ಅವರು ನಿಮ್ಮ ಮಾತನ್ನ ಕೇಳ್ತಿಲ್ಲ ಅಂದ್ರೆ ಹೋಗಿ ನಿಮ್ಮ ನೆರೆಹೊರೆಯವರಿಗೆ ಅಥವಾ ರಸ್ತೆಯಲ್ಲಿ ಸಿಗೋ ಯಾರೋ ಒಬ್ಬ ಅಪರಿಚಿತನಿಗೆ ಇದನ್ನ ಹೇಳಿ ಹೋಗಿ. ಯೋಗ್ಯರು, ಆಸಕ್ತಿಯುಳ್ಳವರು ಅನೇಕರಿದ್ದಾರೆ. ಅವರು ನಿಮ್ಮಿಂದ ಈ ಜ್ಞಾನವನ್ನು ಪಡೆಯೋದಕ್ಕೆ ತುಂಬಾ ಖುಷಿ ಪಡ್ತಾರೆ. ಆದರೆ ನೀವು ಅವರ ಬಳಿಗೆ ಹೋಗಲ್ಲ. ಯಾಕಂದ್ರೆ ಅವರೊಂದಿಗೆ ಯಾವುದೇ ತರಹದ ರಕ್ತ ಸಂಬಂಧವಿಲ್ಲ ಅಥವಾ ಅವರೊಂದಿಗೆ ನಿಮ್ಮ ಯಾವುದೇ ಸ್ವಾರ್ಥ ಸೇರ್ಕೊಂಡಿಲ್ಲ. ಆದ್ದರಿಂದ ನೀವು ಅವರ ಬಳಿಗೆ ಹೋಗಲ್ಲ. ಬದಲಾಗಿ ನೀವು ಅವರ ಸಂಗಾತಿಯ ಬಳಿಗೆ ಹೋಗ್ತೀರಿ. ಅದರಲ್ಲೇನೋ ತೊಂದರೆ ಇದೆ ಅಂತ ನಾನು ಹೇಳ್ತಾ ಇಲ್ಲ. ಉಪನಿಷತ್ತನ್ನ ಅವರ ಸಂಗಾತಿಗೆ ಕಲಿಸಬಾರದು ಅಂತಲ್ಲ. ಆದ್ರೆ ಅವರ ಸಂಗಾತಿಗೆ ತಿಳಿ ಹೇಳೋ ಪ್ರಯತ್ನ ಮಾಡಿದ ಮೇಲೆ ನಿಮಗೆ ವಿರೋಧ, ಅನಾಸಕ್ತಿ ಎದುರಾದರೆ ಮತ್ತು ಅದಕ್ಕೆ ಬೇಕಾದ ಅರ್ಹತೆನೇ ಇಲ್ದಿದ್ರೆ ಯಾಕೆ ನೀವಿನ್ನೂ ಅರ್ಹತೆ ಇಲ್ಲದ ಆ ವ್ಯಕ್ತಿಯೊಂದಿಗೆ ನಿಮ್ಮ ಸಮಯವನ್ನು ವ್ಯರ್ಥ ಮಾಡ್ತಿದ್ದೀರಿ?
ಇನ್ನೂ ಹೆಚ್ಚಿನ ಅರ್ಹತೆಯುಳ್ಳ ಅಭ್ಯರ್ಥಿಗಳು ತುಂಬಾ ಜನ ಇದ್ದಾರೆ. ಅಂಥವರ ಮೇಲೆ ನೀವು ನಿಮ್ಮ ಸಮಯವನ್ನ ಖರ್ಚು ಮಾಡಿ, ಅವರ ಬಳಿಗೆ ಹೋಗಿ, ಅವರಿಗೆ ಬೋಧನೆ ಮಾಡಿ. ಆದರೆ ಇಲ್ಲ, ನಾವು ನಮ್ಮ ರಕ್ತ ಸಂಬಂಧಗಳ ಬಂಧನದಲ್ಲಿ, ಹಣಕಾಸಿನಲ್ಲಿ, ಸಾಮಾಜಿಕ ಆಸಕ್ತಿಗಳ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೀವಿ. ನೀವಂತೀರಿ, ನಾನು ಇತ್ತೀಚೆಗೆ ಉಪನಿಷತ್ತುಗಳನ್ನು ಕಲಿತಿದ್ದೀನಿ ಮತ್ತು ನಾನು ಅವುಗಳಿಂದ ನಮ್ಮ ಬಾಸನ್ನು ಇಂಪ್ರೆಸ್ ಮಾಡೋಕೆ ಸಾಧ್ಯವಾದರೆ ನನಗೆ ತಕ್ಷಣ ಪ್ರಮೋಷನ್ ಸಿಗುತ್ತೆ. ಹಾಗಾಗಿ ನಾನು ಬಾಸ್ ಬಳಿ ಹೋಗಿ ಉಪನಿಷತ್ತಿನ ಪ್ರತಿಯನ್ನು ಉಡುಗೊರೆಯಾಗಿ ಕೊಡ್ತೀನಿ. ಆದರೆ ಬಾಸ್ಗೆ ಅದರಲ್ಲಿ ಆಸಕ್ತಿಯೇ ಇಲ್ಲ. ಆಗ ನನಗೆ ನೋವಾಗತ್ತೆ. ನಂತರ ಏನು ಮಾಡಬೇಕು? ನಾನು ಆಚಾರ್ಯಜಿಯವರನ್ನ ಕೇಳೋದು, ಆಚಾರ್ಯಜಿ, ಈ ಉಪನಿಷತ್ತಿನಿಂದ ಬಾಸನ್ನ ಹೇಗೆ ಇಂಪ್ರೆಸ್ ಮಾಡೋದು? ನಿಮ್ಮ ರಾಜೀನಾಮೆ ಕೊಟ್ಟು ಬಿಡಿ, ಬಾಸ್ ಖಂಡಿತ ಇಂಪ್ರೆಸ್ ಆಗ್ತಾನೆ. ನೀವು ಕೊಡೋ ರಾಜೀನಾಮೆ ಅದೇ ಉಪನಿಷತ್ತಿನ ಕಡೆಗೆ ನಿಮ್ಮ ಮೊದಲ ಪುಟ್ಟ ಹೆಜ್ಜೆಯಾಗತ್ತೆ. ಉಪನಿಷತ್ತಿಗೆ ಗೌರವ ಕೊಡದೇ ಇರೋ ಮೂರ್ಖ ಬಾಸ್ನ ಕೆಳಗಡೆ ಕೆಲಸ ಮಾಡೋದು ನಿಮಗೆ ಬೇಕಾ? ನಿಮಗೆ ನಾಚಿಕೆಯಾಗಲ್ವಾ? The boss is boss. Boss ನಿಮ್ಮ ಎದುರಿಗೇನೆ ಭಗವದ್ಗೀತೆಯನ್ನ ಕಸದ ಬುಟ್ಟಿಗೆ ಎಸೆದರೂ ಕೂಡ ನೀವೇನೂ ರಾಜೀನಾಮೆ ಕೊಡಲ್ಲ. ಯಾಕೆ ಗೊತ್ತಾ? ನಾವು ದುಡ್ಡಿನ ದಾಸರು.